Friends, ದಕ್ಷಿಣ ಕಾಶಿ ಅಂತಲೇ ಹೆಸರುವಾಸಿ ಆಗಿರುವಂತಹ ಮೈಸೂರಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ತಿರುಮಕೂಡಲು ನರಸೀಪುರದಲ್ಲಿ ಕಳೆದ ಮೂರು ದಿನಗಳಿಂದ ಕುಂಭಮೇಳ ನಡೀತು ಸ್ನೇಹಿತರೆ. ನೀವೇನಾದರೂ ಈ ಕುಂಭಮೇಳಕ್ಕೆ ಹೋಗೋದಕ್ಕೆ ಆಗಲಿಲ್ಲ ಅಂತಂದರೆ, ಅಥವಾ ಅಲ್ಲಿ ಯಾವೆಲ್ಲ ದೇವರುಗಳಿದ್ದಾವೆ ಅವುಗಳ ದರ್ಶನವನ್ನು ನಾನು ಮಾಡಬೇಕಿತ್ತು ಅಂತ ಹೇಳಿದ್ದೆ ಆದರೆ, ನಮ್ಮ ಈ ಮೂರು ನಿಮಿಷಗಳ ವಿಡಿಯೋವನ್ನು ನೋಡಿ ಟಿ ನರಸೀಪುರದ ಕುಂಭಮೇಳ ಹೇಗಿತ್ತು ಮತ್ತು ಅಲ್ಲಿ ಯಾವೆಲ್ಲ ದೇವರುಗಳನ್ನು ನೀವು ನೋಡಬೇಕಾಗಿತ್ತು ಆ ಎಲ್ಲವುಗಳನ್ನು ತೋರಿಸುವಂಥ ಪ್ರಯತ್ನವನ್ನು ನಾನಿಲ್ಲಿ ಮಾಡಿದ್ದೇನೆ ಸ್ನೇಹಿತರೆ. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡೋಣ. ಅದಕ್ಕಿಂತ ಮೊದಲು ನೀವು ಇದೇ ಮೊದಲು ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಕೊಡಿ ಅಂತ ಹೇಳ್ತಾ, ಫ್ರೆಂಡ್ಸ್, ಈ ಕುಂಭಮೇಳದ ಬಗ್ಗೆ ಹೇಳೋದಾದರೆ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಿಂದ ಈ ತಿರುಮಕೂಡಲು ನರಸೀಪುರದಲ್ಲಿ ಕುಂಭಮೇಳ ನಡೀತಾ ಇದೆಯಂತೆ. ಇದು ಹದಿಮೂರನೇ ಕುಂಭಮೇಳ. ಇಲ್ಲಿ ಕಾವೇರಿ, ಕಪಿಲ ಮತ್ತೆ ಸ್ಫಟಿಕ ನದಿಗಳು ಸೇರೋದ್ರಿಂದ ಇದು ಪವಿತ್ರ ಕ್ಷೇತ್ರ ಆಗಿದೆ. ನೀವು ಇಲ್ಲಿ ನೋಡಬೇಕಾಗಿರೋ ದೇವಸ್ಥಾನಗಳು ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಗುಂಜಾ ನರಸಿಂಹಸ್ವಾಮಿಯ ದೇವಸ್ಥಾನ. ಇದು ಬಹಳ ಮಹತ್ವದ ಒಂದು ದೇವಸ್ಥಾನ, ಇಲ್ಲಿ ಪವಿತ್ರ ಸ್ಥಾನ ಅಂತ ಹೇಳ್ತಾರೆ. ಹಾಗೆ ಅಗಸ್ತ್ಯೇಶ್ವರನ ದೇವಸ್ಥಾನಕ್ಕೆ ಬಂದಿದ್ದೆ ಆದರೆ ನೀವು ನಂದಿಯನ್ನು ನೋಡ್ಬೋದು. ಹಾಗೆ ಇಲ್ಲಿ ಕಾವೇರಮ್ಮನ ಒಂದು ಸಣ್ಣ ಗುಡಿಯನ್ನು ನೀವು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಸೊ ಇಲ್ಲಿ ಸ್ನಾನವನ್ನ ಮಾಡಿದಂಥ ಭಕ್ತಾದಿಗಳು ಕಾವೇರಮ್ಮನಿಗೆ ಒಂದು ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ಅಗಸ್ತ್ಯೇಶ್ವರನ ದೇವಸ್ಥಾನವನ್ನು ನೋಡೋದಕ್ಕೆ ಹೋಗುವಂಥದ್ದು ಒಂದು ಪ್ರತೀತಿಯಂತೆ. ಸೊ ಹಾಗೆ ಮುಂದೆ ಬಂದಿದ್ದೆ ಆದರೆ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಅಗಸ್ತ್ಯೇಶ್ವರನ ದೇವಸ್ಥಾನ. ಈ ಒಂದು ದೇವಸ್ಥಾನಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ. ಅಗಸ್ತ್ಯ ಮುನಿಗಳು ಇಲ್ಲಿ ತಪಸ್ಸನ್ನು ಮಾಡಿ ಇಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಹನುಮಂತರಾಯನಿಗೆ ಕಾಶಿಗೆ ಹೋಗಿ ಶಿವಲಿಂಗವನ್ನು ತಗೊಂಡು ಬರೋದಕ್ಕೆ ಹೇಳಿದಂಥ ಸಂದರ್ಭದಲ್ಲಿ ತರುವುದು ತಡ ಆದಂತಹ ಕಾರಣದಿಂದ ಮುಹೂರ್ತ ಮೀರಬಾರ್ದು ಅಂತೇಳಿ ಮರಳಿನಿಂದ ಲಿಂಗವನ್ನು ಮಾಡಿ ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ರು ಅನ್ನುವಂಥ ಪ್ರತೀತಿ ಇದೆ. ನೀವು ಇಲ್ಲಿ ನೋಡ್ತಾ ಇರುವಂತದ್ದು ಅಗಸ್ತ್ಯೇಶ್ವರನ ದೇವಸ್ಥಾನ. ಅಗಸ್ತ್ಯೇಶ್ವರನ ದರ್ಶನವಾದ ನಂತರದಲ್ಲಿ ನೀವು ಮುಂದೆ ಬಂದಿದ್ದೆ ಆದ್ರೆ ಭಿಕ್ಷೇಶ್ವರನ ದೇವಸ್ಥಾನ ಇಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇದು ಕೂಡ ಇಲ್ಲಿ ಇರುವಂತಹ ಒಂದು ಪ್ರಮುಖ ಆಕರ್ಷಣೀಯ ಶಿವನ ದೇವಸ್ಥಾನ ಆಗಿದೆ. ಇದು ಭಿಕ್ಷೇಶ್ವರನ ದೇವಸ್ಥಾನ ಸ್ನೇಹಿತರೆ. ಹಾಗೆ ಅದನ್ನು ನೋಡ್ಕೊಂಡು ಮುಂದೆ ಬಂದಿದ್ದೆ ಆದ್ರೆ ನೀವು ಇಲ್ಲಿ ನೋಡ್ತಾ ಇರುವಂತದ್ದು ಆನಂದೇಶ್ವರ ಅಂತೇಳಿ ಇನ್ನೊಂದು ಶಿವಲಿಂಗವನ್ನ ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ ಅಂತೆ. ನೀವು ನೋಡ್ತಾ ಇರುವಂಥದ್ದು ಆನಂದೇಶ್ವರ ಶಿವನ ಲಿಂಗವನ್ನ ನಾವು ಇಲ್ಲಿ ನೋಡ್ತಿದ್ದೇವೆ ಸ್ನೇಹಿತರೆ. ಇದು ಬಹಳ ಈ ಒಂದು ತಿರುಮಕೂಡಲು ಯಾತಕ್ಕೆ ಪ್ರಸಿದ್ಧಿ ಅಂತ ಹೇಳಿದ್ರೆ, ಇಲ್ಲಿ ನೆಲೆಸಿರ್ತಕ್ಕಂತಹ ಐದು ಲಿಂಗಗಳು ಅಥವಾ ಐದು ಶಿವಲಿಂಗವನ್ನು ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆಯಂತೆ. ಅದು ಮೂಲತಾನೇಶ್ವರ, ಅಗಸ್ತ್ಯೇಶ್ವರ, ಭಿಕ್ಷೇಶ್ವರ, ಆನಂದೇಶ್ವರ ಅಂತೇಳಿ, ಗರ್ಗೇಶ್ವರಲ್ಲಿ ಗಾರ್ಗೇಶ್ವರ ಅಂತೇಳಿ ಲಿಂಗಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಸೊ ನೋಡ್ತಾ ಇದ್ದೀರಲ್ಲ, ಈ ಒಂದು ಕುಂಭಮೇಳದ ದಿನದಂದು ಸಾಕಷ್ಟು ಜನರು ಇಲ್ಲಿ ಬಂದು ಸ್ನಾನವನ್ನ ಮಾಡಿ ಈ ಶಿವಲಿಂಗಗಳನ್ನ ದರ್ಶನ ಮಾಡಿದ್ರೆ ಪುಣ್ಯ ಪ್ರಾಪ್ತಿ ಆಗುತ್ತೆ ಎನ್ನುವಂಥದ್ದು ಅವರ ನಂಬಿಕೆ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ನರಸೀಪುರದಲ್ಲಿ ನಡೆದಂಥ ಹದಿಮೂರನೇ ಕುಂಭಮೇಳ. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you, bye bye.